ನಮಸ್ಕಾರ ಸ್ನೇಹಿತರೆ, welcome back our Somu Viji one nine eight nine cooking channel. ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಕೊಡಿ ಸ್ನೇಹಿತರೆ. ಈ ವಿಡಿಯೋವನ್ನು ನೀವು ತಪ್ಪದಿರ ಕೊನೆಯ ತನಕ ನೋಡಿ ಸ್ನೇಹಿತರೆ, ಸ್ಕಿಪ್ ಮಾಡಿದ್ರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ನೀವು ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಣಮೆಣಸಿನಕಾಯಿಯನ್ನು ಹಾಕಿಬಿಟ್ಟು ಹಸಿ ಗೊಜ್ಜನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕೆ ಬೇಕಾಗುವ ಪದಾರ್ಥಗಳು: ಒಣಮೆಣಸಿನಕಾಯಿನ ನಾನು ಇಲ್ಲಿ ಸುಟ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ಐದರಿಂದ ಆರು ಒಣಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಹಾಗೆ ಟೊಮೊಟೊನ್ನು ಅಷ್ಟೇ ಸ್ನೇಹಿತರೆ, ಸ್ಟೋವ್ ಮೇಲೆ ಸುಟ್ಕೊಂಡು ಅದಕ್ಕಿರುವ ಸಿಪ್ಪೆಯನ್ನು ತೆಗೆದಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕ ಕಲ್ಲುಪ್ಪು, ಸ್ವಲ್ಪ ಜೀರಿಗೆ, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಬೆಳ್ಳುಳ್ಳಿಯನ್ನು ಬಿಡಿಸಿಟ್ಕೊಂಡಿದ್ದೀನಿ ನಾಲ್ಕರಿಂದ ಐದು. ಇನ್ನು ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ ಸ್ನೇಹಿತರೆ. ಇಷ್ಟು ನೀವು ಬೇಕಾದರೆ ಬದನೆಕಾಯಿಯನ್ನು ಸುಟ್ಟು ಬಿಟ್ಟು ಹಾಕ್ಕೋಬೋದು ಸ್ನೇಹಿತರೆ. ಇನ್ನು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಒಂದು ಖಾಲಿಯಾಗಿರುವ ಬಟ್ಲು ತಗೋಬೇಕು ಸ್ನೇಹಿತರೆ. ಅದಕ್ಕೆ ನಾವು ನೆನೆಸಿ ಇಟ್ಕೊಂಡಿರುವಂತಹ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹಾಗೆ ಹುಣಸೆ ಹಣ್ಣನ್ನು ಚೆನ್ನಾಗಿ ಇಸ್ಕೋಬೇಕು ಸ್ನೇಹಿತರೆ. ಇಸ್ಕಿದ ನಂತರ ಹುಣಸೆ ಹಣ್ಣಿನ ಸಿಪ್ಪೆಯನ್ನು ಹಿಂಡ್ಕೋಬೇಕು ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಹೀಗೆ ಮಾಡೋಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ರಾಗಿ ಮುದ್ದೆ ಜೊತೆ, ಅನ್ನದ ಜೊತೆಗೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಮ್ಮ ಕಡೆ ಹೀಗೆ ನಾವು ಮಾಡ್ಕೊತೀವಿ ಸ್ನೇಹಿತರೆ. ಇವಾಗ ನಾವು ಸುಟ್ಕೊಂಡಿರುವಂತಹ ಒಣಮೆಣಸಿನಕಾಯಿಯನ್ನು ಒಂದೊಂದೇ ಆ ನೀರಿಗೆ ಹಾಕ್ಕೊಂಡು ಇಸ್ಕೋಬೇಕು ಸ್ನೇಹಿತರೆ. ಈ ಒಣಮೆಣಸಿನ್ಕಾಯನ್ನು ಸುಟ್ಟೋದ್ರಿಂದ ಗೊಜ್ಜಿಗೆ ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಮಾಡೋಕ್ಕೆ ಪ್ರಯತ್ನ ಮಾಡಿ. ಒಣಮೆಣಸಿನ್ಕಾಯನ್ನು ಇಸ್ಕೊಂಡಿದ ನಂತರ ಅದರ ಹೊಟ್ಟನ್ನು ಚೆನ್ನಾಗಿ ಹಿಂಡ್ಕೋಬೇಕು ಸ್ನೇಹಿತರೆ. ಕೈ ಸ್ವಲ್ಪ ಉರಿ ಆಗುತ್ತೆ ಸ್ನೇಹಿತರೆ. ನೀವು ಬೇಕಾದರೆ ಕೈಗೆ ಕವರನ್ನು ಹಾಕ್ಕೊಂಡು ಇಸ್ಕೋಬೋದು. ನಾನು ಹಾಗೆ ಇಸ್ಕೊತಾ ಇದ್ದೀನಿ ಸ್ನೇಹಿತರೆ.
ಇಸ್ಕೊಂಡಿರೋದಾಗಿದೆ. ಇವಾಗ ಒಣಮೆಣಸಿನ್ಕಾಯಿ ಇರುವ ಸಿಪ್ಪೆಯನ್ನು ಕೈಗೆ ತಕ್ಕೊಂಡು ಈ ಥರ ಗಟ್ಟಿಯಾಗಿ ಹಿಂಡ್ಕೋಬೇಕು ಸ್ನೇಹಿತರೆ. ನೀವು ಬೇಕಾದರೆ ಬದನೆಕಾಯಿಯನ್ನು ಸಹ ಸುಟ್ಕೊಂಡು ಈ ಥರ ಗೊಜ್ಜಿಗೆ ಹಿಸ್ಕೋಬೋದು ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇವಾಗ ನಾವು ಸುಟ್ಕೊಂಡಿರುವಂತಹ ಟೊಮೊಟೊವನ್ನು ಗೊಜ್ಜಿಗೆ ಹಾಕ್ಕೊಂಡು ಹಿಸ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಇಸ್ಕೊಂಡಿರೋದಾಗಿದೆ ಸ್ನೇಹಿತರೆ. ಟೊಮೊಟೊ ಸಿಪ್ಪೆಯನ್ನು ಕೈಗೆ ತಗೊಂಡು ಚೆನ್ನಾಗಿ ಹಿಂಡ್ಕೋಬೇಕು. ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನಮ್ಮಮ್ಮ ಈ ಥರ ವಾರಕ್ಕೆ ಒಂದು ಸಲ ಆದರೂ ಮಾಡ್ತಾಯಿದ್ರು ಸ್ನೇಹಿತರೆ. ಮುದ್ದೆ ಜೊತೆಗೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇವಾಗ ಬಿಡಿಸಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿಯನ್ನು ಗೊಜ್ಜಿಗೆ ಸೇರಿಸ್ಕೊಂಡು ಇಸ್ಕೋಬೇಕು ಸ್ನೇಹಿತರೆ. ಇಲ್ಲಾಂದರೆ ನೀವು ಒರಳು ಕಲ್ಲಿನಲ್ಲಿ ಜಜ್ಜಿಬಿಟ್ಟು ಸಹ ಹಾಕ್ಕೋಬೋದು ಗೊಜ್ಜಿಗೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಅದೇ ಥರ ನಾವು ತಕ್ಕೊಂಡಿರುವಂತಹ ಜೀರಿಗೆಯನ್ನು ಕೈಯಲ್ಲೇ ಸ್ವಲ್ಪ ಈ ಥರ ಹಣ್ಣು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಹಾಗೆ ಮಾಡಬೇಕು. ಜೀರಿಗೆ ಹಾಕೋದ್ರಿಂದ ಜೀರ್ಣನೂ ಚೆನ್ನಾಗಿ ಆಗುತ್ತೆ ಸ್ನೇಹಿತರೆ. ಇವಾಗ ಕಲ್ಲುಪ್ಪನ್ನು ಗೊಜ್ಜಿಗೆ ಸೇರಿಸ್ಕೋಬೇಕು ಸ್ನೇಹಿತರೆ. ನಂತರ ನಾವು ತಕ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಈ ಥರ ಕೈಯಲ್ಲೇ ಮುರಿದು ಸ್ವಲ್ಪ ಇಸ್ಕಿಬಿಟ್ಟು ಹಾಕ್ಕೋಬೇಕು ಸ್ನೇಹಿತರೆ. ರುಚಿ ಚೆನ್ನಾಗಿರುತ್ತೆ ಗೊಜ್ಜಿಗೆ. ಅದೇ ಥರ ನಾವು ತಕ್ಕೊಂಡಿರುವಂತಹ ಕರಿಬೇವು ಸೊಪ್ಪನ್ನು ಅಷ್ಟೇ ಸ್ನೇಹಿತರೆ, ಕೈಯಲ್ಲೇ ಸ್ವಲ್ಪ ಮುರಿದು ಮುರಿದು ಇಸ್ಕಿಬಿಟ್ಟು ಹಾಕಿದರೆ ಅದರ ರುಚಿ ಗೊಜ್ಜಿಗೆ ಸೇರುತ್ತೆ ಸ್ನೇಹಿತರೆ. ನಂತರ ನಾವು ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿಯನ್ನು ಅಷ್ಟೇ ಸ್ನೇಹಿತರೆ, ಕೈಯಲ್ಲೇ ಕೈಯಲ್ಲೇ ಸ್ವಲ್ಪ ಇಸ್ಕಿಬಿಟ್ಟು ಹಾಕ್ಕೋಬೋದು ಸ್ನೇಹಿತರೆ. ಇಲ್ಲಾಂದರೆ ಒರಳು ಕಲ್ಲಿನಲ್ಲಿ ಚೆನ್ನಾಗಿ ಜಜ್ಜಿಬಿಟ್ಟು ಒನಕೆ ತಗೊಂಡು ಅದನ್ನು ಗೊಜ್ಜಿಗೆ ಸೇರಿಸ್ಕೋಬಹುದು ಸ್ನೇಹಿತರೆ. ಇಷ್ಟೇ ನಾವು ಮಾಡಿದಂತಹ ಒಣಮೆಣಸಿನಕಾಯಿ ಹಸಿ ಗೊಜ್ಜು ಅಥವಾ ಕೈ ಗೊಜ್ಜು ರೆಡಿ ಆಯಿತು ಸ್ನೇಹಿತರೆ. ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಮರೀದಿರ. ಈ ಥರ ನೀವು ಮಾಡಿ ತಿನ್ನಿ ಸ್ನೇಹಿತರೆ. ಹೇಗೆ ಬಂದಿದೆ ಅಂತ ಕಾಮೆಂಟ್ ರೂಪದಲ್ಲಿ ತಿಳಿಸಿ ಸ್ನೇಹಿತರೆ. ನಾನು ಇವಾಗ ತಟ್ಟೆಗೆ ರಾಗಿ ಮುದ್ದೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದರ ಜೊತೆಗೆ ಒಂದು ಮೊಟ್ಟೆ, ಕ್ಯಾರೆಟ್ ಪಲ್ಯ, ಇಟ್ಕೊಂಡಿದ್ದೀನಿ. ಇವಾಗ ನಾವು ಮಾಡಿದಂತಹ ಹಸಿ ಗೊಜ್ಜನ್ನು ತಟ್ಟೆಗೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿದೆ ಸ್ನೇಹಿತರೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ.